ಎಲ್ರಿಗೂ ಹೇಳ್ಬೇಕಂದ್ರೆ ಇವತ್ತು ಬಾಸ್ ಬರ್ಡೇ ಅಂತ ಹೇಳ್ತಾರೆ. ಬಟ್ ಅವ್ರಿರೋ ಪ್ರತಿ ದಿನನೂ ನನಗೆ ಅವರು ಬರ್ಡೇ ತರನೇ. ಯಾಕೆಂದ್ರೆ ಪ್ರತಿ ದಿನ ಎದ್ದಿದ ತಕ್ಷಣ ಡೇ ಮುಗಿಯೋವರೆಗೂ, ನೆಕ್ಸ್ಟ್ ಡೇ ಸ್ಟಾರ್ಟ್ ಆಗೋವರೆಗೂ ನಾನು ಅವ್ರನ್ನ ನೆನ್ಸ್ಕೊಳ್ತಾನೆ ಇರ್ತೀನಿ. ಯಾಕೆಂದ್ರೆ ನನಗೆ ಒಂದು ದೊಡ್ಡ ಕನಸಿದೆ, ಏನಂದ್ರೆ ನಾನು ಏನಾದರೂ ಒಂದು ಸಾಧಿಸಿದ್ಮೇಲೆ ಫಸ್ಟ್ ಮೀಟ್ ಮಾಡಬೇಕಾಗಿರೋದು ಅವರನ್ನೇ ಅಂತ. ತುಂಬ ಅಂದ್ರೆ ತುಂಬ ಖುಷಿ ಇದೆ. ಸೊ ಕಾಯ್ತಾ ಇದ್ದೀನಿ ಆ ದಿನಕ್ಕೋಸ್ಕರ. ಬಾಸ್, ನಾನು ನಿಮ್ಗೋಸ್ಕರ ಕಾಯ್ತಾ ಇದ್ದೀನಿ, ನಿಮ್ಮನ್ನ ಮೀಟ್ ಮಾಡಬೇಕು ಅಂತಾನೆ ಕಾಯ್ತಾ ಇದ್ದೀನಿ. ಒಂದಿನ ಡೆಫಿನೆಟ್ಲಿ 100% ನಾನು ಬಂದು, ನಾನು ಒಂದು ಸ್ಟೇಜಿಗೆ ಹೋದ್ಮೇಲೆ ನಾನು ಬಂದು ನಿಮ್ಮನ್ನ ಮೀಟ್ ಮಾಡೇ ಮಾಡ್ತೀನಿ. ಬಟ್ ಇವತ್ತು ಅಷ್ಟೇ, ಇವತ್ತು ನಾನು ನಿಮ್ಮನ್ನ ತುಂಬಾ ಅಂದ್ರೆ ತುಂಬಾ ಹತ್ರದಿಂದ ನೋಡಿದ್ದೀನಿ. ಅದು ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ ನನಗೆ, ಹೇಳಕ್ ಆಗ್ತಿಲ್ಲ ಅದನ್ನ, ಅಷ್ಟು ಖುಷಿ ಆಗ್ತಿದೆ.
ಒಂದು ಮೊಬೈಲ್ ಕಳೆದೋಗಿದೆ, ಯಾರಿಗಾದ್ರೂ ಸಿಕ್ಕಿದ್ರೆ ಸ್ಟೇಜ್ ಹತ್ರ ತಂದು ಕೊಡಿ, ಅವ್ರಿಗೆ ಒಳ್ಳೇದಾಗುತ್ತೆ.
ಇದೇ ಸಿನಿಮಾ ಅಂತ ಅಲ್ಲ, ನಾನು ಫಸ್ಟು ಆ್ಯಕ್ಚುಲಿ ನಾನು ನಿಜ ಹೇಳ್ಬೇಕು ಅಂದರೆ ನಾನು ಸ್ಟಾರ್ಟಿಂಗು ಅಂದರೆ ಚಿಕ್ಕವಳಿದ್ದಾಗ ಪ್ರಜ್ವಲ್ ದೇವರಾಜ್ ಪ್ರಜ್ವಲ್ ದೇವರಾಜ್ ಅಂತ ಯಾವಾಗಲೂ ಅಂತಾನೆ ಇದ್ದೆ. ಅದು ಬಾಸ್ ಬಗ್ಗೆ ಯಾರೋ ಹೇಳ್ತಾ ಇದ್ರು, ಹಿಂಗೆ ಹೇಳಿ ಹೇಳಿ ಅದು ಆಮೇಲೆ ನಾನು ಅವ್ರ ಮೂವಿ ನೋಡೋಕೆ ಸ್ಟಾರ್ಟ್ ಮಾಡಿದ್ದು. ಸೊ ಅವತ್ತಿಂದ ಇವತ್ತಿನವರೆಗೂ ಬೇರೆಯವ್ರಿಗೆ ನಾನು ಫ್ಯಾನ್ ಆಗ್ಬೇಕಂತನೂ ನಂಗೆ ಅನ್ಸಿಲ್ಲ. ಬಟ್ ಎಲ್ಲ ಮೂವೀಸು ನೋಡ್ತೀನಿ, ಬಟ್ ಬೇರೆಯವ್ರ ಬಗ್ಗೆ ಆ ಥರ ಮಾತಾಡೋಕೆ ಹೋಗಲ್ಲ. ಎಲ್ಲ ಹೀರೋ ಮೂವೀಸು ನೋಡ್ತೀನಿ, ಬಟ್ ನಮ್ಮ ಬಾಸ್ ಅಂದ್ರೆ ಮಾತ್ರ ತುಂಬಾ ಇಷ್ಟ.
ಒಂದು ಓಪೋ ಮೊಬೈಲ್ ಕಳೆದೋಗಿದೆ, ಯಾರಿಗಾರು ಸಿಕ್ಕಿದ್ರೆ ತಂದು ಕೊಡಿ ಸ್ಟೇಜ್ ಹತ್ರ.
ಸೊ ಅವ್ರ ಮೂವೀಸ್ ಮಾತ್ರ ಮಿಸ್ ಮಾಡೋದೇ ಇಲ್ಲ. ಲಾಸ್ಟ್ ಟೈಮ್ ಇದು ಬಚ್ಚನ್ ಮೂವಿ ರಿಲೀಸ್ ಆದಾಗಂತೂ ಮನೇಲಿ ಜಗಳ ಮಾಡಿ ಮಾಡಿ ರಾತ್ರಿ 12 ಗಂಟೆಗೆ ಮೂವಿ ಕರ್ಕೊಂಡೋಗಿದ್ದೆ ಮನೇಲಿ ಎಲ್ರಿಗೂ. ಸೊ ನೆನ್ಸ್ಕೊಂಡ್ರೆ ಇವಾಗ ಮ್ಯಾಕ್ಸ್ ಬರ್ತಾ ಇದೆ, ಅದ್ ಬಂದಾಗಂತೂ ಫಸ್ಟ್ ಡೇ ಫಸ್ಟ್ ಶೋ ಹೋಗೇ ಹೋಗ್ತೀನಿ, ಬಿಡಲ್ಲ. ನಾನು ಪ್ರತಿ ಬರ್ತಡೇನೂ ಅಟೆಂಡ್ ಮಾಡ್ತಿದ್ದೀನಿ. ಲಾಸ್ಟ್ ಇಯರು ಹಿಂಗೆ, ಬಟ್ ಅವ್ರನ್ನ ಇಷ್ಟು ಹತ್ರದಿಂದ ತುಂಬಾ ಟೈಮ್ ನೋಡೋಕ್ಕಾಗ್ಲಿಲ್ಲ ಒಂದು, ಯಾಕೆಂದ್ರೆ ತುಂಬಾ ಇದಿತ್ತು. ಸೊ ಅವತ್ತಂತೂ ಕಾಲ್ ನೋವಿಸ್ಕೊಂಡು ಕೈ ನೋವಿಸ್ಕೊಂಡು ಬಿದ್ದಿ ಎದ್ದಿ ಎಲ್ಲ ಹಂಗ್ ಮೀಟ್ ಮಾಡ್ದಂತಾಯ್ತು ಲಾಸ್ಟ್ ಟೈಮ್. ಬಟ್ ಈ ಸಲ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾಕೆಂದ್ರೆ ಅಲ್ಲಿ ಜಾಗ, ಮನೆ ಹತ್ರ ಜಾಗನೂ ಆಗ್ತಿರ್ಲಿಲ್ಲ, ಮತ್ತೆ ನಂದಿ ಹಿಲ್ ಗ್ರೌಂಡಲ್ಲಿ ನಡೀತಾ ಇತ್ತು. ಬಟ್ ಈ ಸಲ ಇಲ್ಲಿ ನಡೆದಿರೋದು ತುಂಬಾ ವಿಶೇಷತೆ, ಯಾಕೆಂದ್ರೆ ತುಂಬಾ ಜಾಗ ಇದೆ, ಫ್ಯಾನ್ಸ್ಗೆಲ್ಲ ಆರಾಮಾಗಿ ಫ್ರೀಡಮ್ ಇದೆ. ಸೊ ಚೆನ್ನಾಗಿದೆ, ತುಂಬಾ ಖುಷಿ ಆಯ್ತು. ನಿಮ್ಗೆಲ್ಲ ಗೊತ್ತಿರಬೇಕು, ಮೊನ್ನೆ ಪ್ರೆಸ್ ಮೀಟಲ್ಲಿ ಬಾಸ್ ಚಿಕ್ಕದಾಗಿ ಒಂದು ವಿಷಯ ಹೇಳಿದ್ರು, ಅದು ಅರ್ಥ ಆಗೋರ್ಗೆ ಅರ್ಥ ಆಗಿರುತ್ತೆ, ಅದೇ ಅರ್ಥ ಆಗುತ್ತೆ ಅದು ಪ್ರೆಸ್ ಮೀಟ್ ನೋಡಿರೋರ್ಗೆ.
ಅವರೇ ಹೇಳ್ತಾರೆ, ಆದರೂ ಮಾಡೇ ಮಾಡ್ತಾರೆ ಅದನ್ನ ಅಣ್ಣ. ಅದನ್ನು ಯಾರಿಗೆ ಇರೋದಾಗ ಹಂಗೆ ಮಾಡಬಾರ್ದು ಎಂಬ ಉದ್ದೇಶಕ್ಕೆ ಅದನ್ನ ಇಂಡೈರೆಕ್ಟಾಗಿ ಹೇಳ್ತಾರೆ ಅಷ್ಟೇ ಅಣ್ಣ.
ಬಟ್ ಅವ್ರು ಹೇಳಿದಾರೆ, ಹೌದು, ಅವ್ರು ಬಿಡಲ್ಲ,
ಅದನ್ನು ಅವ್ರು ಮಾಡೋದೇ ಮಾಡ್ತಾರೆ ಅಣ್ಣ. ಯಾವುದೇ ಕಾರಣಕ್ಕೂ ಅಣ್ಣನೇ ಮಾಡೋದು, ಅಣ್ಣನೇ ಮಾಡಿರೇ ನೋಡೋದು ಬಿಗ್ ಬಾಸ್, ಇಲ್ಲಾಂದರೆ ಬಿಗ್ ಬಾಸೇ ಇರಲ್ಲ.
ನೋಡೋದೇ ಇಲ್ಲ ಅಂತಾರೆ ಎಲ್ರು. ಅವ್ರು ಹೇಳಿದಾರೆ ಪ್ರೆಸ್ ಮೀಟ್ ನೋಡಿರೋರ್ಗೆ ಮತ್ತೆ ಅಟೆಂಡ್ ಮಾಡಿರೋರ್ಗೆ ಇದು ಅರ್ಥ ಆಗಿರುತ್ತೆ 100%. ಯಾಕೆಂದ್ರೆ ಇದ್ರ ಬಗ್ಗೆ ಅವರು ಚಿಕ್ಕದಾಗಿ ಹೇಳಿದ್ದಾರೆ. ಆ್ಯಂಡ್ ಇನ್ನೊಂದು ವಿಷಯ ಹೇಳ್ಬೇಕು ಅಂತ ಅಂದ್ರೆ, ಬಿಗ್ ಬಾಸ್ ಅವರೇ ಮಾಡೋದು, ಅವರೇ ಮಾಡ್ತಾರೆ, ಅವರೇ ಮಾಡ್ಲೇಬೇಕು.
ಅವ್ರು ಮಾಡಿದರೆ ಒಂದು ಲೆವೆಲ್ ಬರೋದು.
ಅವ್ರಿಲ್ಲ ಅಂದ್ರೆ ನೋಡಕ್ ಅದು ಇಷ್ಟನೂ ಆಗಲ್ಲ. ಆ ಪ್ಲೇಸಲ್ಲಿ ಯಾರೇ ಇರ್ಲಿ ಅದು ನೋಡ್ಬೇಕಂತಾನೂ ಅನ್ಸಲ್ಲ. ನಮ್ಮ ಅಭಿಮಾನಿಗಳಷ್ಟೇ ಅಲ್ಲ, ಬೇರೆಯವ್ರು ಬಿಗ್ ಬಾಸ್ ನೋಡೋದೇ ಇಲ್ಲ, ಬೇರೆಯವ್ರು ಮಾಡೋದೇ ಅಂತ ಹೇಳ್ತಾ ಇದ್ದೀನಿ. ಇದು 100ಗೆ 100% ಶ್ಯೂರ್.